ನಮಸ್ಕಾರ ವೀಕ್ಷಕರೇ, ನನ್ನ ವಿಡಿಯೋ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತಿನ ದಿನ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮತ್ತೆ ಸ್ವಲ್ಪ ರಾಜಕೀಯ ಮಾತಾಡ್ತೀನಿ. ರಾಜಕೀಯ ಯಾಕೆ ಮಾತಾಡ್ತೀನಿ ಅಂದ್ರೆ, ನಾನು ಸಬ್ಜೆಕ್ಟ್ ಇಂಜಿನಿಯರಿಂಗ್, ನಾನು ಕಲ್ತಿದ್ದು ಸೈನ್ಸ್, ಆದ್ರೆ ರಾಜಕೀಯ ನಂದು ಇದು ಚಟ. ರಾಜಕೀಯ ಒಳಗೆ ಭಾಳ ಇಂಟ್ರೆಸ್ಟ್ ಅದ ನನಗೆ. ಅದರ ಸಲುವಾಗಿ ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೋಬೇಕಂತ ವಿಚಾರ ಮಾಡಾಕ. ಇವತ್ತು ಹೈಕೋರ್ಟ್ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತು. ಮೊದಲು ಏನಾಗಿತ್ತು, ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದರು, ಪ್ರಾಸಿಕ್ಯೂಷನ್ ಇವ್ರ ಮೇಲೆ ಮಾಡ್ಬೋದು, ನ್ಯಾಯಾಂಗ ತನಿಖೆ ಮಾಡಿರಿ, ಅವ್ರು ತಪ್ಪು ಮಾಡ್ಯಾರ ಅಂತ ನನಗೆ ಅನ್ನಿಸ್ತದೆ, ಯಾಕಂದ್ರೆ ಕೆಲವೊಂದು ಎವಿಡೆನ್ಸ್ ಹಂಗೆ ಅದಾವು, ಅದಕ್ಕೆ ಕೊಡ್ರತ್ತ. ಅದಕ್ಕೆ ಸಿದ್ದರಾಮಯ್ಯ ಅವರು ಕೋರ್ಟ್ ಹೈಕೋರ್ಟ್ಗೆ ಹೋಗಿದ್ದರು. ಅವರ ಕಾಂಗ್ರೆಸ್ಸಿನ ದೊಡ್ಡ ದಿಗ್ಗಜರು, Supreme Court lawyers Abhishek Manu Singhvi, they came by plane. ಇದು ಈ ಕೇಸನ್ನು ನಡೆಸ್ಲಕ್ಕ ಅವರೆಲ್ಲ ಅಲ್ಲಿದ್ದು ಬಂದ್ರು, ನಾಲ್ಕೈದು ಇವರು ಎಕ್ಸ್ಪರ್ಟ್ ವಕೀಲರು. ಆದರೆ ಇದ್ರೊಳಗೆ ಸಣ್ಣ ವಿಷಯ ಇತ್ತು, ನ್ಯಾಯಾಂಗ ತನಿಖೆ ಮಾಡಿರಿ, ಅದು ಯಾವ ಹದಿನೆಂಟು ಎ ಬರ್ತದೋ ಬಿ ಬರ್ತದೋ ಸಿ ಬರ್ತದೋ ಸೆಕ್ಷನ್ ನನಗೆ ಗೊತ್ತಿಲ್ಲ. ರಾಜ್ಯಪಾಲರು ಏನು ಮಾಡಿದರು, ಅವ್ರಿಗೆ ನನಗೆ ಕನ್ವಿನ್ಸ್ ಆಗ್ಯದ, ಇಲ್ಲಾರ್ದ ಜಮೀನು ಜಮೀನಿಗೆ ಹದಿನೆಂಟು ಪ್ಲಾಟ್ ತೊಗೊಂಡಾರ ಅವರು, ಇದರಲ್ಲಿ ಅಧಿಕಾರ ದುರ್ಬಳಕೆ ಆಗ್ಯದ, ಹಿಂಗೆ ಭಾಳ ಮಂದಿ ತೊಗೊಳಲ್ರಕ್ಕೆ ನಮ್ಮ ದೇಶದಾಗ ಇದು it is very common ಇದು ವ್ಯವಹಾರ. ಸಿದ್ದರಾಮಯ್ಯ ಒಬ್ಬನೇ ತೊಗೊಂಡ ಅಂತಲ್ಲ, ಎಲ್ಲರೂ ತೊಗೊಂಡ್ರೆ, ಎಲ್ಲ ಪಾರ್ಟಿ ಒಳಗೆ ನಾವು ಬಿ ಜೆ ಪಿ ಸಪೋರ್ಟ್ ಮಾಡ್ತೀವಂದ್ರೆ ಅವರು ತೊಗೊಂಡಾರ. ಅದು ನರೇಂದ್ರ ಮೋದಿ ನಮ್ಮಂಥವ್ರನ್ನ ಬಿಟ್ಟು ಎಲ್ಲರೂ ತೊಗೊಂಡಿರ್ತಾರೆ. ಹಿಂಗೆ ಅವ್ಯವಹಾರ ಮಾಡೋರು ಎಲ್ಲರೂ ಇದೇ ವ್ಯವಹಾರ ಮಾಡ್ತಾರೆ ಟೋಟಲ್. ಅದು ಇರಲಿ. ಅದು ರಾಜ್ಯಪಾಲರು ಏನು ಮಾಡಿದರು, ಒಂದು ತನಿಖೆ ಮಾಡಿರಿ, ಏನು ತಪ್ಪೇನದು ತಿಳ್ಕೊಂಡು ಒಂದು ಆದೇಶ ಕೊಟ್ಟರು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೈಕೋರ್ಟ್ಗೆ ಹೋಗಿದ್ದರು. ಹೈಕೋರ್ಟ್ನಾಗ ಇವತ್ತು ಅವರು ನ್ಯಾಯಮೂರ್ತಿಗಳು ತನಿಖೆ ಮಾಡ್ರಿ ಅಂತ ಹೇಳಿ ಆದೇಶ ಕೊಟ್ಟರು. ಇವರು ಸಿದ್ದರಾಮಯ್ಯ, ರಾಹುಲ್ ಗಾಂಧಿ, ಕೆಲವು ಮಂದಿ ಏನಂತಾರೆ, ಮೋದಿ ಸಂವಿಧಾನವನ್ನು ಹಾಳು ಮಾಡಾಕತ್ತಾರೆ, ಸಂವಿಧಾನವನ್ನು ಉಳಿಸ್ಬೇಕಂತ ಚಳವಳಿ ಮಾಡ್ತಾರೆ, ಮಾನವ ಸರಪಳಿ ಮಾಡ್ತಾರೆ. ಸಂವಿಧಾನದಾಗ ಮೂರು ಅಂಗಗಳದಾವು ಮೇನ್. ಒಂದನೇದು ಕಾರ್ಯಾಂಗ, ಎರಡನೇದು ಶಾಸಕಾಂಗ, ಮೂರನೇದು ನ್ಯಾಯಾಂಗ. ನ್ಯಾಯಾಂಗ is the last ಇದು ವಿಂಗ್ ಇದರೊಳಗೆ ಸಂವಿಧಾನದೊಳಗೆ. ನ್ಯಾಯಾಂಗ ಹೇಳುತ್ತಂದ್ರೆ ಮುಗೀತು. You can not comment about ನ್ಯಾಯ court decision. That is the gentlemanship. If you are following our constitution, then you have to follow the orders of the court and police, that system. You should follow the system. ತಪ್ಪು ಸರಿಯೋ you it is not, ಅದರೊಳಗೆ ಬರುವುದೇ ಇಲ್ಲ. ಯಾವನೇ ಸಾದಾ ಮನುಷ್ಯ ಮಾಡ್ಬೋದು ಅವನು. Being a chief minister, deputy chief minister, minister ಆಗಿ ಆಮೇಲೆ then he is advocate. ಅವ್ರು ಕೊಟ್ಟಿದ್ದು ಮತ್ತು ನಾ ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ, ನಾ ಇದಕ್ಕೆ ಹೋಗ್ತೀನಿ. ಯಾಕೆ ನ್ಯಾಯಾಂಗ ತನಿಖೆ ಮಾಡಲಿಲ್ಲ? ಒಂದು ಯಾವುದಾದ್ರೆ ಒಂದು ತನಿಖಾ ಸಂಸ್ಥೆ ಕೊಡಲಿಲ್ಲ ಸ್ವತಂತ್ರವಾಗಿ. ನಿಮಗೆ ಅನ್ಯಾಯ ಮಾಡಿರೋ ಇಲ್ಲ ಗೊತ್ತಾಗಬೇಕಲ್ಲ. ಅನ್ಯಾಯ ಮಾಡಿದ ಕರೆ ಅಂದರೆ ಮಾಡಿನದು ಒಪ್ಕೊಂಡ್ಬಿಟ್ರೆ ಮುಗಿದು ಹೋಗ್ತಲ್ಲ. You have not done any criminal conspiracy ಏನಿಲ್ಲೇ ಇಲ್ಲ. ನಾ ಏನೂ ತಪ್ಪೇ ಮಾಡಿಲ್ಲ, ನಂದೇನೋ ಕಪ್ಪು ಚುಕ್ಕೆ ಇಲ್ಲ. ಆ್ಯಂಡ್ then ಎಲ್ಲ ಜನ ಅವರನ್ನು ಹಾಳು ಮಾಡಿ ಅದು ಕೊಡ್ತೀನಿ ಇದು ಕೊಡ್ತೀನಿ, ಮೋದಿ ಕಾಂಪಿಟೇಷನ್ ಮಾಡಕ್ಕೆ ಹೊಂಟಾರ ಇವ್ರು. ರಾಹುಲ್ ಗಾಂಧಿ ಸಿದ್ದರಾಮಯ್ಯನ ಮತ್ತು ತೆಲಂಗಾಣ ಚೀಫ್ ಮಿನಿಸ್ಟರ್ನ ಕರ್ಕೊಂಡು ನಮ್ಮ ನರೇಂದ್ರ ಮೋದಿ ಅವರಿಗೆ ಚಾಲೆಂಜ್ ಮಾಡಕ್ಕೆ ಹೊಂಟ್ರ ಇವರು. ಅವೊಬ್ಬ ಹೋದ ಅರವಿಂದ್ ಕೇಜ್ರಿವಾಲ್, ಹಿಂಗೆ ಕೊಡೋದು. ಪಂಜಾಬ್ ಎಲ್ಲ ಹಾಳಾಗಿ ಹೋಗ್ಯದ ಈಗ ಅಲ್ಲಿ ಅವ್ರ ಆಪ ಅಧಿಕಾರದೊಳಗೆ. ಹೆಂಗೆ ನಮ್ಮ ಸಂಸಾರ ಭಾಳ ಸಾಲ ಮಾಡಿದರೆ ಹೆಂಗೆ ನಡೀತದೆ? ಏನಾರೇ ಕಂತು ತುಂಬುವುದು ಆಗುವುದಿಲ್ಲ ಯಾರಿಗೆ. ಎಲ್ಲ ಗೌರ್ಮೆಂಟ್ ಹಾಳು ಮಾಡಿಬಿಟ್ರೆ ಫ್ರೀ ಸ್ಕೀಮ್ ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತ ತಿಳ್ಕೊಂಡು. ಸಿದ್ದರಾಮಯ್ಯನು ಏನು ದೊಡ್ಡ ಭಾರಿ ಮೋದಿ ಹಂಗೆ ಏಕವಚನದಾಗ ಮಾತಾಡ್ತಾನೆ. ಈಸ್ ನಮ್ಮ ವರ್ಲ್ಡ್ ಲೀಡ್ರ್. ಅವರು ಹೇಳಿದ್ದೇ ಕೇಳ್ತದೆ ಜಗತ್ತು. ಮೊನ್ನೆ ಅಮೇರಿಕಾ ಒಳಗೆ ಅವ್ರದ್ದು ನ್ಯೂಯಾರ್ಕ್ ಒಳಗೆ ಫಂಕ್ಷನ್ ಆದ್ರೆ ಮೂವತ್ತು ಸಾವಿರ ಜನ ಬಂದಿದ್ರು ಎನ್ ಆರ್ ಐ ಸಪೋರ್ಟ್ ಮಾಡ್ಲಿಕ್ಕೆ ಮೋದಿ. ಆಸ್ಟ್ರೇಲಿಯಾ ಪ್ರೈಮ್ ಮಿನಿಸ್ಟರ್ ಏನು ಹೇಳ್ತಾನೆ, ನಾ ಬಂದರೆ ಎಷ್ಟು ಮಂದಿ ಬರಂಗಿಲ್ಲ, ಮೋದಿ ಅವ್ರ ಹತ್ರ ಎಷ್ಟು ಮಂದಿ. ಹುಚ್ಚರ ಸಂತೆ, ಹುಚ್ಚರನ ಜನ ಹುಚ್ಚರನ.
ಇದು ಅವ ಏನು ಸ್ಯಾಕ್ರಿಫೈಸ್ ಮಾಡಿ ಅವ್ರ ಮುಖಲಕ್ಷಣ ನೋಡ್ರಿ, ಅವ್ರ ಭಾಷಣ ಮಾಡೋದು, ಈ ದೇಶದೊಳಗೆ ಏನು ಮಾಡಬೇಕು ಏನಿಲ್ಲ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ಲಿಕ್ಕತ್ತಾರ ಅವರು. ಬೇರೆದವ್ರು ಇವ್ರ ಮಾತು ಕೇಳ್ತಾರೆ, ಅದನ್ನು ಒಪ್ಕೊಳಕ್ಕೆ ತಯಾರಿಲ್ಲ ಇವರು. ಸಂವಿಧಾನ ನೋಡು ಸರಿ, ಮೋದಿ ಸಂವಿಧಾನ ಹಾಳು ಮಾಡ್ತಾನೆ, ಐದುನೂರು ಬಂದ್ರೆ ರಿಸರ್ವೇಷನ್ ಹಾಳು. What is meaning of reservation? You know it? Reservation ಯಾರಿಗೆ ಕೊಡಬೇಕು, ಯಾರಿಗಿಲ್ಲ, ಏನು ಮಾಡಬೇಕು? ರಾಜಕೀಯವಾಗಿ ಮತ್ತು ಸಂವಿಧಾನಿಕವಾಗಿ ಎರಡೂ ವಿಚಾರ ಮಾಡಬೇಕು. ನಾವು ಕೇಳೋದು ಇಷ್ಟೇ, ನೀವು ಸಂವಿಧಾನ ಶ್ರೇಷ್ಠ ಅಂತಿರಲ್ಲ, ಸಂವಿಧಾನದಾಗ ಲಾಸ್ಟ್ ಯಾವುದು ನ್ಯಾಯಾಂಗ. ಮತ್ತೊಂದು ಕೋರ್ಟಿಗೆ ಹೋಗ್ತೀನಿ, ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ, ಮತ್ತು ಲಾಯರ್ನ ಕರೆಸ್ತೀನಿ, ಅದನ್ನು ಎದಕ್ಕೆ ಮಾಡಬೇಕು? ಒಪ್ಕೋಬೇಕು, ರಾಜೀನಾಮೆ ಕೊಡಬೇಕು, ಹೊರಗೆ ಹೋಗ್ಬೇಕು, ನ್ಯಾಯಾಂಗ ತನಿಖೆ ಎದುರಿಸ್ಬೇಕು. ಅರವಿಂದ್ ಕೇಜ್ರಿವಾಲ್ ಟೈಪ್ ಚಿಲ್ಲರ ರಾಜಕಾರಣ ಮಾಡಿದರೆ ಭಾಳ ಅಂದ್ರೆ ದಿಲ್ಲಿ ಅಂತ ಒಂದು ಸ್ಟೇಟ್, ಒಂದು ಈ ಕರ್ನಾಟಕ ಒಂದು ಸ್ಟೇಟ್ ನೀ ಚೀಫ್ ಮಿನಿಸ್ಟರ್ ಆಗಿರ್ಬೋದು. ಮೋದಿಯವರು ದೇಶದ ಮೂರನೇ ಸಲ ಪ್ರಧಾನಮಂತ್ರಿ ಆಗ್ಯಾರ. ಎಷ್ಟು ಜನ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ ಹೇಳ್ರಿ? ಅನ್ನೆಸರಿ ಅವ್ರು ಹಂಗೆ ಅವನ ಜಾತಿ ಮಾಡ್ತಾನೆ, ಧರ್ಮ ಮಾಡ್ತಾನೆ, ಹಿಂದೂ ಧರ್ಮ ಹಂಗೆ ಮಾಡ್ತಾನೆ. ಈಗ ತಿರುಪತಿ ಲಡ್ಡು ಒಳಗೆ ಚರ್ಬಿ ಹಾಕ್ತಾರಂದ್ರೆ ಏನು ಏನು ಆಕಳದ್ದು ಅದು ಹಂದಿ ಮಾಂಸ. ತಿರುಪತಿ ದೇವಸ್ಥಾನವನ್ನು ನಿಯಂತ್ರಣ ಮಾಡೋದು government, T T D, that is ಒಂದು ಸಂಸ್ಥೆ ಅದು. It is under I one I A S officer administrator. But ನಮ್ಮ ದೇಶದೊಳಗೆ ಏನೂ ಪ್ರಶ್ನೆನೇ ಮಾಡಬಾರ್ದು ರೀ. ಆ ರೀತಿ ಈ ಕೆಲವು ಮಂದಿ ಅದಾರ, ತಮಗೆ ಬ್ಯಾನ್ ಬಂದಾಗ ಏನು ಮಾಡ್ತಾರೆ ಅವ್ರು? ಮೋದಿಯವ್ರ ಮೇಲೆ ಸುಳ್ಳು ಸುಳ್ಳೆ ಎಷ್ಟೋ ಕ್ರಿಮಿನಲ್ ಕೇಸ್ ಮಾಡಿದ್ರು. ಅವ್ರ ಕ್ರಿಮಿನಲ್ ಇದು ಮಾಡ್ತಾರೆ, ಅವ್ರಿಗೆ ಹೊಡಿಸ್ಯಾರ, ಇವ್ರಿಗೆ ಹೊಡಿಸ್ಯಾರ. ಅಮಿತ್ ಶಾ ಒಳಗೆ ಹಾಕ್ಸಿದ್ರು. ನರೇಂದ್ರ ಮೋದಿಯವ್ರಿಗೆ ವೀಸಾ ಕೊಡಿಸಿದ್ದಿಲ್ಲ ಅಮೇರಿಕಾಕ್ಕೆ ಹೋಗ್ಲಕ್ಕೆ. ಅವರು ಮೊನ್ನೆ ಏನೋ ಐದೇನು ಆರನೇ ಸಲ ಭಾಷಣಲ್ಲಿ ಹೊರಗೆ ಮೋದಿಯವರು ನಡು ಹ್ಯೂಸ್ಟನ್, ಹೌಡಿ ಮೋಡಿ, ಮೊನ್ನೆ ನ್ಯೂಯಾರ್ಕ್ ಎಷ್ಟು ಜನ ಸೇರಿದ್ರು. ಮುಂಜಾನೆಯಿಂದ ಕೂತಿದ್ರು ಅಲ್ಲಿ ಕಾಯ್ಕೊತ, ಯಾವಾಗ ಬರ್ತಾರೆ, ಏನು ಮಾತಾಡ್ತಾರೆ ನೋಡ. ಆಮೇಲೆ ನಮ್ಮ ಜನರಿಗೆ ಏನು ಮಾಡೀನಿ ಏನಿಲ್ಲ ಮಾಡೋ ಮುಂದೆ ಬೇಕಾದಷ್ಟು ಮಿಸ್ಟೇಕ್ ಆಗ್ತಾವೆ. ಯಾಕಂದ್ರೆ ದೊಡ್ಡ ದೇಶದು ನಮ್ಮ ಸಂಸಾರ ನಮಗೆ ಸುದ್ದಿ ಮಾಡೋಕೆ ಬರೋಂಗಿಲ್ಲ, ಮತ್ತು ದೇಶದ ಸಮಸ್ಯೆಗಳನ್ನು ಬಗೆಹರಿಸ್ಬೇಕಂದ್ರೆ ಸಮಸ್ಯೆಗಳು ಬಂದೇ ಬರ್ತವೆ.
ಇಂಥವ್ರ ಜೋಡಿ ಕಾಂಪಿಟೇಷನ್ ಮಾಡ್ಬೇಕಂತಾರೆ ಅವ್ರು. ಯಾರು? ಸಿದ್ದರಾಮಯ್ಯನಂಥ ಲೀಡ್ರು. ತಾವು ಮಾಡಿದ್ದೆಲ್ಲ ಹಗರಣಗಳು ಮಾಡಿ ಏನೂ ಮಾಡಲಾರ್ದವ್ರ ಮೇಲೆ ಅಪವಾದ ಮಾಡೋದು, ಅನ್ನೆಸೆಸರಿ ಅಪವಾದಗಳು. ನಮ್ಮ ಮೇಲೆ ಅನ್ನೆಸೆಸರಿ ಪ್ರಾಸಿಕ್ಯೂಷನ್ ಮಾಡ್ತಾರೆ, ಕೈಗೊಂಬೆ ಅದ. ಮತ್ತು ನ್ಯಾಯಾಲಯನೂ ಕೈಗೊಂಬೆ ಅದ ಗೌರ್ಮೆಂಟ್ ಅದು. ರಾಮ ಮಂದಿರ ಕಟ್ಟತ್ ಹೇಳೋರು, ತ್ರೀ ಸೆವೆಂಟಿ ತೆಗೆದಾಗೂ ಕೋರ್ಟ್ ಏನೂ ಹೇಳಿಲ್ಲ, ತೆಗೆದಿದ್ದು ಚಲೋ ಆಯ್ತು ಅಂದರು. ಮತ್ತು ಏನು ಸಂವಿಧಾನ ಅಂದ್ರೆ ಏನು? ಮತ್ತು ಬರೇ ಜಾತಿ ಮಾಡೋದು ಸಂವಿಧಾನ, ಅವ್ರಿಗೆ ಐದು ಪರ್ಸೆಂಟ್ ಕೊಟ್ಟೆ ಹತ್ತು ಪರ್ಸೆಂಟ್ ಕೊಟ್ಟೆ, ಇದೇ ಸಂವಿಧಾನ. ಅದಕ್ಕೆ ದಯಮಾಡಿ ಒಂದು ಸಾಂಸ್ಕೃತಿಕವಾಗಿ ನೈತಿಕವಾಗಿ ಬದುಕೋದು ಕಲೀರಿ. ನೀವು ಸಂವಿಧಾನವನ್ನೇ ಕ್ಯಾನ್ಸಲ್ ಮಾಡಂಗೆ ಅದು ಸಂವಿಧಾನ ತಿದ್ದುಪಡಿ ಮಾಡತ್ತೀರಿ. ಈಗ ನಾ ನಂದೇನು ಹೇಳ್ತೀನಿ, ನಾ ವಿಧಾನಸೌಧಕ್ಕೆ ಅನುಭವ ಮಂಟಪ ಅಂತ ಹೆಸರಿಡ್ರಿ. ಆಮೇಲೆ ಎಲ್ಲ ತಾಲೂಕದಾಗ ತಾಲೂಕಿನೊಳಗೂ ಅನುಭವ ಮಂಟಪಗಳನ್ನು ಕಟ್ಟಿರಿ. ನಮ್ಮ ಬಸವಣ್ಣವರ ತತ್ವಗಳನ್ನೇ ಸಂವಿಧಾನಕ್ಕೆ ಅಳವಡಿಸಿಬಿಟ್ರಿ, ಮುಗ್ದ ಹೋತು. ನಮಸ್ಕಾರ.